ಮೊನ್ನೆ ಕ್ಲಾಸ್ನಲ್ಲಿ ಛಂದಸ್ಸಿನ ಬಗ್ಗೆ, ಛಂದಸ್ಸು ಅಂದ್ರೇನು, ಛಂದಸ್ಸಿನ ವಿಧಗಳು, ಛಂದಸ್ಸನ್ನು ಯಾವಾಗ ಯಾರ ಒಂದು ಕೃತಿಯಿಂದ ಛಂದಸ್ಸನ್ನು ನಾವು ನೋಡ್ಕೋತಾ ಬಂದ್ವಿ, ಛಂದಸ್ಸು ನಮಗೆ ಯಾಕೆ ಮುಖ್ಯ, ಛಂದಸ್ಸು ಅಂದ್ರೇನು, ಮಾತ್ರೆ ಅಂದ್ರೇನು, ವೃತ್ತಗಳು ಅಂದ್ರೇನು, ಛಂದಸ್ಸಿನಲ್ಲಿರ್ತಕ್ಕಂಥ ವಿಧಗಳು, ಛಂದ ಅವು ಯಾವುವು, ಪ್ರಸ್ತಾರ ಹಾಕುವಂಥ ಒಂದು ನಿಯಮ, ಲಘು ಅಂದ್ರೇನು, ಗುರು ಅಂದ್ರೇನು, ಲಘುವಿನ ಬೆಲೆ ಏನು, ಗುರುವಿನ ಬೆಲೆ ಎಲ್ಲವನ್ನು ನಾವೇನು ಮಾಡಿದ್ವಿ ಹಿಂದಿನ ಕ್ಲಾಸ್ನಲ್ಲಿ ನೋಡ್ಕೊಂಡು ಬಂದ್ವಿ. ಈಗೇನಪ್ಪ ಅಂತಂದ್ರೆ ಮಾತ್ರಾ ಛಂದಸ್ಸು ಆಧಾರಿತವಾಗಿ ಬಂದಿರ್ತಕ್ಕಂಥ ಬರ್ತಕ್ಕಂಥ ಒಂದು ವಿಧವಾಗಿರ್ತಕ್ಕಂತಹ ಕಂದ ಪದ್ಯದ ಬಗ್ಗೆ ನಾವೀಗ ನೋಡೋಣ. ಕಂದ ಪದ್ಯ ಅಂದರೆ ಏನು? ಕಂದ ಪದ್ಯ ಅಂತಂದರೆ ನಾಲ್ಕು ಸಾಲಿನ ಒಂದು ಪದ್ಯ ಜಾತಿಯನ್ನು ನಾವೇನಂತ ಕರಿತೀವಿ? ಕಂದ ಪದ್ಯ ಅಂತ ಹೇಳಿ ಕರಿತೀವಿ. ಇನ್ನು ತ್ರಿಪದಿಯನ್ನು ತ್ರಿಪದಿಯಲ್ಲಿರ್ತಕ್ಕ ತ್ರಿಪದಿಯ ಬ್ರಹ್ಮ ಅಂತ ಕರಿತಕ್ಕಂಥ ಸರ್ವಜ್ಞನ ವಚನಗಳನ್ನು ನೋಡಿದಾಗ ನಾವು ಮೂರು ಸಾಲಿನ ಒಂದು ವಚನವನ್ನು ನೋಡ್ತೀವಿ. ತ್ರಿಪದಿ ಅಂದರೆ ಏನು ಅಂತ ಕೇಳಿದ್ರೆ ಮೂರು ಸಾಲಿನ ಒಂದು ಪದ್ಯ ಜಾತಿ ಅಂತ ಯಾವ ರೀತಿ ಹೇಳ್ತೀವೋ ಅದೇ ರೀತಿ ಕಂದ ಪದ್ಯ ಅಂದರೆ ಏನು ಅಂತ ಕೇಳಿದ್ರೆ ಒಂದು ನಾಲ್ಕು ಸಾಲಿನ ಒಂದು ಪದ್ಯ ಜಾತಿಯನ್ನೇ ನಾವೇನಂತ ಕರಿತೀವಿ? ಕಂದ ಪದ್ಯ ಅಂತ ಹೇಳಿ ಕರಿತೀವಿ. ಎಷ್ಟು? ನಾಲ್ಕು ಸಾಲಿನ ಒಂದು ಪದ್ಯ ಜಾತಿಯನ್ನ ಅಥವಾ ನಾಲ್ಕು ಪಾದಗಳುಳ್ಳ ಒಂದು ಪದ್ಯವನ್ನ ನಾವೇನಂತ ಕರಿತೀವಿ? ಕಂದ ಪದ್ಯ ಅಂತ ಹೇಳಿ ಕರಿತೀವಿ. ಈ ಕಂದ ಪದ್ಯದ ಲಕ್ಷಣವನ್ನ ನಾವು ನೋಡ್ಬೇಕಾದ್ರೆ ಮೊದಲನೇದಾಗಿ ಅಂತಂದ್ರೆ ನಾಲ್ಕು ಸಾಲಿನ ಒಂದು ಪದ್ಯ ಜಾತಿ, ನಾಲ್ಕು ಅಥವಾ ನಾಲ್ಕು ಪಾದಗಳುಳ್ಳ ಒಂದು ಪದ್ಯ ಮತ್ತು ಮೊದಲ ನಾಲ್ಕು ನಾಲ್ಕು ಸಾಲಿನಲ್ಲಿ ಮೊದಲೆರಡು ಸಾಲು ಸಾಲುಗಳಿಗೆ ಮತ್ತು ನಂತರದ ಎರಡು ಸಾಲುಗಳಿಗೆ ಏನಾಗಿರ್ತಾವ ಅಂತ ಕೇಳಿದ್ರೆ ಸಮನಾಗಿರ್ತಾವ. ಮೊದಲೆರಡು ಸಾಲು ನಂತರದ ಎರಡು ಸಾಲುಗಳಿಗೆ ಏನಾಗಿರ್ತಾವ ಇಲ್ಲಿ ಕಂದ ಪದ್ಯದಲ್ಲಿ ಸಮನಾಗಿರ್ತವೆ. ಹಾಗಾಗಿ ಪೂರ್ವಾರ್ಧ ಮತ್ತು ಉತ್ತರಾರ್ಧ ಅಂತ ಹೇಳಿ ನಾವು ಕರಿತೀವಿ. ಈ ಒಂದು ಕಂದ ಪದ್ಯದಲ್ಲಿ ಮೊದಲನೇ ಸಾಲು ಮತ್ತು ಮೂರನೇ ಸಾಲು ಸಮನಾಗಿದ್ದು ಎರಡನೇ ಮತ್ತು ನಾಲ್ಕನೇ ಸಾಲು ಏನಾಗಿರ್ತಾವ ಅಂತ ಕೇಳಿದ್ರೆ ಸಮನಾಗಿರ್ತಾವ. ಮೊದಲನೇ ಸಾಲಿನಲ್ಲಿರ್ತಕ್ಕಂಥ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತಂದ್ರೆ ಹನ್ನೆರಡು ಮತ್ತು ಮೂರನೇ ಸಾಲಿನಲ್ಲಿರ್ತಕ್ಕಂಥ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ಹನ್ನೆರಡು. ಹಾಗಾಗಿ ಮೊದಲ ಮೊದಲ ಸಾಲಿನಲ್ಲಿರ್ತಕ್ಕಂಥ ಒಟ್ಟು ಗಣಗಳ ಸಂಖ್ಯೆ ಎಷ್ಟು ಅಂತಂದ್ರೆ ಮೂರು, ಅಂದ್ರೆ ನಾಲ್ಕು ಮಾತ್ರೆಯ ಮೂರು ಗಣಗಳು. ಮೂರನೇ ಸಾಲಿನಲ್ಲಿಯೂ ಕೂಡ ನಾಲ್ಕು ಮಾತ್ರೆ ಮತ್ತು ಮೂರು ಗಣಗಳನ್ನ ಒಳಗೊಂಡಿರ್ತದ. ಅಂದ್ರೆ ಮೊದಲನೇ ಸಾಲಿನಲ್ಲಿರ್ತಕ್ಕಂಥ ಹನ್ನೆರಡು ಮಾತ್ರೆಗಳು ಮತ್ತು ಮೂರನೇ ಸಾಲಿನಲ್ಲಿಯೂ ಕೂಡ ಹನ್ನೆರಡು ಮಾತ್ರೆಗಳಿರ್ತಾವ, ಅಲ್ಲೂ ಕೂಡ ಮೂರು ಗಣಗಳಿರ್ತಾವ. ಮೂರನೇ ಸಾಲಿನಲ್ಲಿಯೂ ಕೂಡ ಮೂರು ಗಣಗಳನ್ನ ನಾವು ನೋಡ್ತೀವಿ. ಎಷ್ಟು ಅಂದ್ರೆ ನಾಲ್ಕು ಮಾತ್ರೆ ಮೂರು ಮೂರು ಗಣಗಳನ್ನ ನೋಡ್ತೀವಿ. ಈಗೀಗ ಕಂದ ಪದ್ಯದಲ್ಲಿ ಎರಡನೇ ಸಾಲು ಮತ್ತು ನಾಲ್ಕನೇ ಸಾಲು ಸಮನಾಗಿದ್ದು ಅಲ್ಲಿಯೂ ಕೂಡ ನಾಲ್ಕು ಮಾತ್ರೆಯ ಐದೈದು ಗಣಗಳನ್ನ ನೋಡ್ತೀವಿ. ಒಟ್ಟು ಮಾತ್ರೆಗಳೆಷ್ಟು ಅಂತ ಕೇಳಿದ್ರೆ ಐದು ಮಾ ನಾಲ್ಕು ನಾಲ್ಕು ಮಾತ್ರೆ ಐದು ಗಣಗಳಂತಂದಾಗ ಇಪ್ಪತ್ತಿಪ್ಪತ್ತು ಮಾತ್ರೆಗಳನ್ನ ನಾವಿಲ್ಲಿ ನೋಡ್ತೀವಿ.
ನೋಡ್ರಿ, ನಾಲ್ಕು ಸಾಲಿನ ಒಂದು ಪದ್ಯ ಜಾತಿ ಅಥವಾ ನಾಲ್ಕು ಸಾಲಿನ ಪಾದಗಳುಳ್ಳ ಒಂದು ಪದ್ಯ. ಒಂದು ಮತ್ತು ಮೂರನೇ ಪಾದಗಳು ಸಮಾನವಾಗಿದ್ದು ನಾಲ್ಕು ಮಾತ್ರೆಗಳ ಮೂರು ಮೂರು ಗಣಗಳಿಂದ ಕೂಡಿದಿವೆ. ಒಂದು ಮತ್ತು ಮೂರನೇ ಸಾಲು ಸಮಾನಾಗಿದ್ದು ನಾಲ್ಕು ಮಾತ್ರೆಯ ಮೂರು ಮೂರು ಗಣಗಳನ್ನು ನೋಡ್ತೀವಿ. ಎರಡು ಮತ್ತು ನಾಲ್ಕನೇ ಪಾದಗಳು ಸಮಾನಾಗಿದ್ದು ನಾಲ್ಕು ಮಾತ್ರೆಯ ಐದು ಐದು ಗಣಗಳನ್ನು ನಾವಿಲ್ಲಿ ನೋಡ್ತೀವಿ. ಅಂದರೆ ಎರಡು ಮತ್ತು ಐದು ನಾಲ್ಕನೇ ಪಾದಗಳು ಸಮಾನಾಗಿದ್ದು ನಾಲ್ಕು ಐದು ಮಾತ್ ಅದು ನಾಲ್ಕು ಮಾತ್ರೆಯ ಐದೈದು ಗಣಗಳನ್ನು ನಾವಿಲ್ಲಿ ನೋಡ್ತೀವಿ. ಹೀಗಾಗಿ ಒಂದು ಮತ್ತು ಎರಡನೇ ಪಾದಗಳು ಪೂರ್ವಾರ್ಧವೆಂತಲೂ, ಒಂದು ಮತ್ತು ಎರಡನೇ ಪಾದಗಳು ಪೂರ್ವಾರ್ಧವೆಂತಲೂ, ನಂತರದ ಎರಡು ಸಾಲುಗಳನ್ನು ಉತ್ತರಾರ್ಧವೆಂತಲೂ ನಾವಿಲ್ಲಿ ಕರಿತೀವಿ. ಈ ಕಂದ ಪದ್ಯ ಅಂದ್ರೇನು? ನಾಲ್ಕು ಸಾಲಿನ ಒಂದು ಪದ್ಯ ಜಾತಿಯಾಗಿರುತ್ತಾ ಒಟ್ಟು ಮಾತ್ರೆಗಳು ಅರವತ್ನಾಲ್ಕು. ಮೊದಲೆರಡು ಸಾಲುಗಳು ನಂತರದ ಎರಡು ಸಾಲುಗಳಿಗೆ ಏನಾಗಿರ್ತಾವ? ಸಮಾನಾಗಿರುತ್ತವೆ. ಮತ್ತು ಮೊದಲ ಸಾಲು ಮತ್ತು ಮೂರನೇ ಸಾಲು ಏನಾಗಿರ್ತವೆ ಇಲ್ಲಿ ಸಮಾನಾಗಿದ್ದು, ಎರಡನೇ ಮತ್ತು ನಾಲ್ಕನೇ ಸಾಲು ಕೂಡ ಇಲ್ಲಿ ಸಮಾನಾಗಿರ್ತವ. ಮತ್ತು ಇನ್ನೊಂದು ಏನು ಹೇಳಬೇಕು ಅಂತಂದರೆ, ಮೊದಲನೇ ಸಾಲಿನಲ್ಲಿ ಏನಿರ್ತಾವ? ಮೂರು ನಾಲ್ಕು ಮಾತ್ರೆ ಮೂರು ಗಣಗಳಿರ್ತಾವ. ನಂತರದ ಸಾಲಿನಲ್ಲಿ ಐದು ಮಾತ್ ನಾಲ್ಕು ಮಾತ್ರೆಯ ಐದು ಗಣಗಳನ್ನು ನೋಡ್ತೀವಿ. ಮೂರನೇ ಸಾಲಿನಲ್ಲೂ ಕೂಡ ನಾಲ್ಕು ಮಾತ್ರೆಯ ಮೂರು ಗಣಗಳನ್ನು ನೋಡ್ತೀವಿ. ನಾಲ್ಕನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಐದು ಗಣಗಳನ್ನು ನೋಡ್ತೀವಿ. ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತಂದರೆ ಅರವತ್ನಾಲ್ಕು. ಪೂರ್ವಾರ್ಧದಲ್ಲಿ ಎಷ್ಟು ಮಾತ್ರೆಗಳ ಅಂತಂದರೆ ಮೂವತ್ತೆರಡು. ಪೂರ್ವಾರ್ಧದಲ್ಲಿ ಮೂವತ್ತೆರಡು, ನಂತರದ ಎರಡು ಸಾಲಿನಲ್ಲಿ ಬರುವಂಥ ಮಾತ್ರೆಗಳು ಮೂವತ್ತೆರಡು. ಟೋಟಲ್ ಆಗಿ ಕಂದ ಪದ್ಯದಲ್ಲಿರ್ತಕ್ಕಂಥ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ಅರವತ್ನಾಲ್ಕು. ಇಷ್ಟು ಏನಪ್ಪಾ ಅಂತಂದರೆ ಒಂದು ಕಂದ ಪದ್ಯದ ಲಕ್ಷಣ. ನಾವಿವಾಗ ಉದಾಹರಣೆಯನ್ನ ನೋಡೋಣ. ವಿದ್ಯಾರ್ಥಿಗಳೇ, ಕಂದ ಪದ್ಯ ಅಂದ್ರೇನು, ಕಂದ ಪದ್ಯದ ಲಕ್ಷಣವನ್ನು ನಾವೀಗ ತಿಳ್ಕೊಂಡ್ವಿ. ಈಗ ಕಂದ ಪದ್ಯದ ಒಂದು ಉದಾಹರಣೆಯನ್ನ ನೋಡೋಣ. ಉದಾಹರಣೆಗೆ ಒಡೆಯಲ ಜಾಡಂ, ಒಡೆಯಲ ಜಾಂಡಂ. ಈ ಬರೆಯುವುದರಲ್ಲಿ ಒಂದು ಅಕ್ಷರ ಅಥವಾ ಒಂದು ಒತ್ತಕ್ಷರ ಮಿಸ್ಟೇಕ್ ಆದರೂ ಕೂಡ ಇಡೀ ಕಂದ ಪದ್ಯವನ್ನು ನಾವಿಲ್ಲಿ ತಪ್ಪಾಗಿ ನೋಡ್ಬೇಕಾಗ್ತದ. ಪುಲಗಿರಿ, ಪುಲಗಿರಿ ಕೆಡೆಯಲ್ ಕೆಡೆಯಲ್ ನಡುಗ ನಡುಗ ನಡುಗಲ್ ಕೆ ಧಾತ್ರಿ ಧಾತ್ರಿ ದಿವಿಜರ್ ದಿವಿಜರ್ ಸೆಡೆಯ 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 ಕೊಡರಿಸಿ ನರಸಿ.
ವಿನಂಜ ವಿನಂಜ ಟಾಸುರ ಟಾಸುರ ಹೀಡಿಂಬ ಬಕವೈ ಬಕವೈ ಬಕವೈರಿ ಸಿಂಹ ನಾದಂ ಗೇದಂ ಸಾರಿ ಗೇದಂ. ಇದು ಏನಪ್ಪ ಅಂತಂದರೆ ಒಂದು ಕಂದ ಪದ್ಯದ ಒಳಗೊಂಡಿರ್ತಕ್ಕಂಥ ಒಂದು ಪದ್ಯ ಜಾತಿ. ನೋಡ್ರಿ, ಈ ಕಂದ ಪದ್ಯದಲ್ಲಿರ್ತಕ್ಕಂಥ ಒಟ್ಟು ಈ ನಾಲ್ಕು ಕಂದ ಪದ್ಯದ ಲಕ್ಷಣ ಥರನೇ ಇಲ್ಲಿ ನಾಲ್ಕು ಸಾಲುಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಕಂದ ಪದ್ಯ ಕಂದ ಪದ್ಯದ ಒಂದು ಲಕ್ಷಣವನ್ನು ನಾವಿಲ್ಲಿ ನೋಡ್ತೀವಿ. ನೋಡ್ರಿ, ಈ ಕಂದ ಪದ್ಯದಲ್ಲಿ ಮೊದಲ ಸಾಲು ಮತ್ತು ಮೂರನೇ ಸಾಲು ಸಮಾನಾಗಿರ್ತಾವಂತ ನಾವಿಲ್ಲಿ ಹೇಳಿದ್ದೀವಿ. ನಂತರದ ಎರಡನೇ ಸಾಲು ಮತ್ತು ನಾಲ್ಕನೇ ಸಾಲು ಏನಾಗಿರ್ತದ ಅಂತ ಹೇಳಿದೀವಿ, ಇಲ್ಲಿ ಸಮಾನಾಗಿರ್ತವೆ. ಹಾಗಾದ್ರೆ ಇಲ್ಲಿ ಕಂದ ಪದ್ಯದ ಮೊದಲನೇ ಸಾಲಿನಲ್ಲಿ ಎಷ್ಟು ಮಾತ್ರೆಗಳಂತ ಹೇಳಿದೀವಿ? ಹನ್ನೆರಡು ಮಾತ್ರೆಗಳು. ಮೂರನೇ ಸಾಲಿನಲ್ಲಿ ಕೂಡ ಹನ್ನೆರಡು ಮಾತ್ರೆಗಳು. ಇಲ್ಲಿ ಮೊದಲನೇ ಸಾಲಿನಲ್ಲಿ ನಾಲ್ಕು ಮಾತ್ರೆ ಮೂರು ಗಣಗಳು, ಮೂರನೇ ಸಾಲಿನಲ್ಲೂ ಕೂಡ ನಾಲ್ಕು ಮಾತ್ರೆಯ ಮೂರು ಗಣಗಳು. ಇನ್ನು ಎರಡನೇ ಸಾಲಿನಲ್ಲಿ ಕೂಡ ನಾಲ್ಕು ಮಾತ್ರೆಯ ಐದು ಗಣಗಳನ್ನು ಒಳಗೊಂಡಿದ್ದು, ನಾಲ್ಕನೇ ಸಾಲಿನಲ್ಲಿ ಕೂಡ ನಾಲ್ಕು ಮಾತ್ರೆಯ ಐದು ಗಣ ಗಣಗಳನ್ನು ನಾವಿಲ್ಲಿ ನೋಡ್ತೀವಿ. ಇವಾಗ ಏನ್ ಮಾಡೋಣ ಅಂತಂದ್ರೆ ಪ್ರಸ್ತಾರ ಹಾಕೋಣ. ನಿಮ್ಗೆ ಹೋದಿನ ಕ್ಲಾಸ್ ಹೋದ ಕ್ಲಾಸಿನಲ್ಲಿ ಯಾವ ರೀತಿ ಯಾವ ಅಕ್ಷರಕ್ಕೆ ಏನು ಬರ್ತದ, ಯಾವ ಪ್ರಸ್ತಾರ ಹಾಕುವಾಗ ಅಲ್ಲಿ ಮಹಾಪ್ರಾಣಕ್ಕೆ ಏನು ಬರ್ತದ, ಒತ್ತಕ್ಷರಕ್ಕೆ ಏನು ಬರ್ತದ ಅಂತ ನಾನು ಹೇಳ್ಕೊಂಡೇ ಬಂದಿದ್ದೀನಿ. ಇಲ್ಲೇನು ಅಂದರೆ ಗುರು ಗುರು ಲಘು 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 ಗುರು. ಯಾಕ ಅಂತಂದರೆ ಇಲ್ಲಿ ಅಪೂರ್ಣ ವ್ಯಂಜನ ಬಂದಿರುವುದರಿಂದ ಎರಡಕ್ಕೆ ಗುರುವನ್ನು ಹಾಕ್ತೀವಿ. ಲಘು ಲಘು ಲಘು, ಸಾರಿ ಇಲ್ಲಿ ಒತ್ತಕ್ಷರ ಬಂದಿರುವುದರಿಂದ ಇಲ್ಲಿ ಗುರು ಲಘು ಗುರು ಲಘು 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 ಗುರು ಲಘು ಲಘು ಗುರು ಲಘು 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 ಗುರು ಲಘು ಲಘು ಗುರು ಲಘು. ಇಲ್ಲಿ ಲಘು, ಇಲ್ಲಿ ಗುರು ಲಘು ಲಘು ಗುರು ಲಘು ಲಘು ಗುರು ಲಘು ಗುರು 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 ಗುರು. ಈ ರೀತಿಯಾಗಿ ನಾವೀಗ ಪ್ರಸ್ತಾರವನ್ನು ಹಾಕಿದ್ವಿ. ಈಗೇನಪ್ಪ ಅಂತಂದರೆ ನಾಲ್ಕು ಮಾತ್ರೆಗೆ ಒಂದೊಂದು ಗಣ. ಎಷ್ಟು ಮಾತ್ರೆಗೆ? ನಾಲ್ಕು ಮಾತ್ರೆಗೆ ಒಂದೊಂದು ಗಣವನ್ನು ನಾವಿಲ್ಲಿ ನೋಡ್ತೀವಿ. ನೋಡ್ರಿ ವಿದ್ಯಾರ್ಥಿಗಳೇ, ಆಗಲೇ ಹೇಳಿದಂತೆ ಮೊದಲನೇ ಸಾಲಿನಲ್ಲಿ ನಾಲ್ಕು ಮಾತ್ರೆ ಮೂರು ಗಣಗಳನ್ನು ನಾವಿಲ್ಲಿ ನೋಡ್ತೀವಿ. ಒಟ್ಟು ಮಾತ್ರೆಗಳೆಷ್ಟು ಅಂತ ಕೇಳಿದ್ರೆ ಹನ್ನೆರಡು. ಇಲ್ಲಿ ನೋಡ್ರಿ, ನಾಲ್ಕು ಮಾತ್ರೆಗೆ ಒಂದು ಗಣ, ನಾಲ್ಕು ಮಾತ್ರೆಗೆ ಒಂದು ಗಣ, ಟೋಟಲ್ ಆಗಿ ನಾಲ್ಕು ಮಾತ್ರೆ ಎಷ್ಟು ಗಣಗಳದಾವ ಇಲ್ಲಿ ಅಂತ ಕೇಳಿದ್ರೆ ಐದು ಗಣಗಳು. ಒಂದು, ಎರಡು, ಮೂರು, ನಾಲ್ಕು, ಐದು.
ಇಲ್ಲಿ ಒಂದು ಗಣ, ಎರಡು ಗಣ, ಮೂರು ಗಣ, ನಾಲ್ಕು ನಾಲ್ಕು ನಾಲ್ಕು. ಇಲ್ಲಿ ನೋಡ್ರಿ, ಮೊದಲನೇ ಸಾಲು ಮತ್ತು ಮೂರನೇ ಸಾಲು ಸಮನಾಗಿರ್ತಾವ ಅಂತ ಹೇಳಿದ್ವಿ. ಇಲ್ಲಿ ಮೂರು ಗಣ, ಇಲ್ಲಿಯೂ ಮೂರು ಗಣ. ಮಾತ್ರೆಗಳೆಷ್ಟು ಅಂತಂದರೆ ಹನ್ನೆರಡು. ಒಂದು, ಎರಡು, ಮೂರು, ನಾಲ್ಕು, ಐದು. ನೋಡ್ರಿ, ಒಂದು ಮತ್ತು ಮೂರನೇ ಸಾಲು ಸಮನಾಗಿದ್ದು ನಾಲ್ಕು ಮಾತ್ರೆಯ ಮೂರು ಮೂರು ಗಣಗಳನ್ನು ನೋಡಿದ್ವಿ. ಇನ್ನು ಎರಡನೇ ಸಾಲು ಮತ್ತು ನಾಲ್ಕನೇ ಸಾಲು ಸಮನಾಗಿದ್ದು ನಾಲ್ಕು ನಾಲ್ಕು ಮಾತ್ರೆಯ ಐದೈದು ಗಣಗಳನ್ನು ನಾವಿಲ್ಲಿ ನೋಡಕತ್ತೀವಿ. ನೋಡ್ರಿ, ನಾಲ್ಕು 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 ನಾಲ್ಕು. ಹಾಗಾಗಿ ಇದು ಸಂಪೂರ್ಣವಾಗಿ ಕಂದ ಪದ್ಯದ ಲಕ್ಷಣಗಳನ್ನು ಒಳಗೊಂಡಿದೆ. ನೋಡ್ರಿ, ಇಲ್ಲಿ ಹನ್ನೆರಡು ಮಾತ್ರೆಗಳು, ಇಲ್ಲಿ ಹನ್ನೆರಡು ಮಾತ್ರೆಗಳು, ಇಲ್ಲಿ ಇಪ್ಪತ್ತು ಮಾತ್ರೆಗಳು, ಇಲ್ಲಿಯೂ ಕೂಡ ಎಷ್ಟು ಮಾತ್ರೆಗಳು ಅಂತ ಕೇಳಿದ್ರೆ ಇಪ್ಪತ್ತು ಮಾತ್ರೆಗಳು. ಪೂರ್ವಾರ್ಧದಲ್ಲಿರ್ತಕ್ಕಂಥ ಒಟ್ಟು ಮಾತ್ರೆಗಳ ಸಂಖ್ಯೆ ಮೂವತ್ತೆರಡು, ಉತ್ತರಾರ್ಧದಲ್ಲಿರ್ತಕ್ಕಂಥ ಒಟ್ಟು ಮಾತ್ರೆಗಳ ಸಂಖ್ಯೆ ಮೂವತ್ತೆರಡು, ಒಟ್ಟು ಮಾತ್ರೆಗಳು ಎಷ್ಟು ಅಂತ ಕೇಳಿದ್ರೆ ಅರವತ್ನಾಲ್ಕು. ವಿದ್ಯಾರ್ಥಿಗಳೇ, ಇನ್ನೊಮ್ಮೆ ಕೇಳ್ರಿ, ಕಂದ ಪದ್ಯ ಅಂದರೆ ಏನು ಅಂತಂದರೆ ನಾಲ್ಕು ಸಾಲಿನ ಒಂದು ಪದ್ಯ ಜಾತಿ. ಈ ನಾಲ್ಕು ಸಾಲಿನ ಒಂದು ಪದ್ಯ ಜಾತಿಯಲ್ಲಿ ಪ್ರಾಸಬದ್ಧವಾಗಿರುತ್ತದೆ. ಜೊತೆಗೆ ಮೊದಲ ಮತ್ತು ಮೂರನೇ ಸಾಲು ಸಮನಾಗಿದ್ದು ಎರಡು ಮತ್ತು ನಾಲ್ಕನೇ ಸಾಲು ಸಮನಾಗಿರ್ತವ. ಹೀಗಾಗಿ ಇದನ್ನ ಪೂರ್ವಾರ್ಧ ಮತ್ತು ಉತ್ತರಾರ್ಧ ಅಂತ ಹೇಳಿ ನಾವಿಲ್ಲಿ ಕರಿತೀವಿ. ಪೂರ್ವಾರ್ಧದಲ್ಲಿರ್ತಕ್ಕಂಥ ಒಟ್ಟು ಮಾತ್ರೆಗಳ ಸಂಖ್ಯೆ ಮೂವತ್ತೆರಡು, ಉತ್ತರಾರ್ಧದಲ್ಲಿರ್ತಕ್ಕಂಥ ಮೂವತ್ತೆರಡು ಮಾತ್ರೆಗಳು ಸೇರಿ ಒಟ್ಟು ಕಂದ ಪದ್ಯದ ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ಅರವತ್ನಾಲ್ಕು. ಮೊದಲ ಸಾಲಿನ ಮತ್ತು ಮೂರನೇ ಸಾಲಿನಲ್ಲಿ ನಾಲ್ಕು ನಾಲ್ಕು ಮಾತ್ರೆಯ ಮೂರು ಮೂರು ಗಣಗಳನ್ನು ನಾವಿಲ್ಲಿ ನೋಡ್ತೀವಿ. ಎರಡನೇ ಸಾಲು ಮತ್ತು ನಾಲ್ಕನೇ ಸಾಲು ಸಮನಾಗಿದ್ದು ನಾಲ್ಕು ನಾಲ್ಕು ಮಾತ್ರೆಯ ಐದೈದು ಗಣಗಳನ್ನು ನಾವಿಲ್ಲಿ ನೋಡ್ತೀವಿ. ಇಷ್ಟು ಏನಪ್ಪಾ ಅಂತಂದ್ರೆ ಕಂದ ಪದ್ಯದ ಒಂದು ಲಕ್ಷಣ.